ನಮಸ್ಕಾರ, ನಾನು ನಂಜುಂಡಸ್ವಾಮಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಇಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲವು ಏರಿಯಾಗಳನ್ನು ನಾನು ಸುತ್ತಾಡಿ ಜನಗಳನ್ನು ಪರಿಚಯ ಮಾಡಿ ನನ್ನ ಗುರುತನ್ನು ಹೇಳಿದಾಗ ತುಂಬ ನನಗೆಲ್ಲ ಸಪೋರ್ಟ್ ಸಿಕ್ಕಿದೆ. ಶೋಭಾ ಕರಂದ್ಲಾಜೆ ಅವರು ಹೊರಗಡೆಯಿಂದ ಬಂದಿದ್ದಾರೆ. ಯಾರೇ ಆಗಲಿ ನಾವು ಕೆಲವು ಯಾವ ಪಕ್ಷ ಬೇಡ ಅಂದ್ಕೊಂಡು ನಾವು ನೋಟ್ ಹಾಕುವಂಥ ತೀರ್ಮಾನ ಮಾಡಿದ್ದೋ, ನಿಮ್ಮಂಥ ಯುವಕರು ಬೇಕು, ನಮ್ಮ ಓಟು ನಿಮ್ಗೆ ದಯವಿಟ್ಟು ಖಂಡಿತ ಹಾಕಿ ಹಾಕ್ತೀವಿ ಅಂತ ಸುಮಾರು ಜನ ಕೆಲವು ಕಡೆ ಆ ಮಾರ್ಕೆಟು, ತರಕಾರಿ ಮಾರ್ಕೆಟು ಮತ್ತು ಆರ್ ಎಮ್ ಸಿ ಆರ್ ಕಡೆ ಎಲ್ಲ ಹೋಗಿದ್ದೆ. ಅಲ್ಲಿ ತುಂಬ ರೆಸ್ಪಾನ್ಸ್ ನಂಗೆ ತುಂಬ ಸಿಕ್ತು. ನನ್ನ ಚಿಹ್ನೆ ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ ಹದಿನಾರು ಅಂತ ಹೇಳಿದಾಗ ನನ್ನ ಮೈ ಮೇಲ್ಗಡೆ ಮುಳ್ಳು ಥರ ಇದ್ದರೆ ಒಳಗಡೆ ಸವಿರುಚಿ ಥರ ಜೇನುತುಪ್ಪ ಥರ ನನ್ನ ಹಲಸಿನ ಹಣ್ಣು ಇದಿದೆ. ನೀವು ಅದು ಈಗಿನ ಈಗಿಂಥ ಬೇಸಿಗೆ ಕಾಲದಲ್ಲಿ ಆ ಹಣ್ಣು ಎಲ್ಲರಿಗೂ ಬೇಕಾಗಿದೆ. ತುಂಬ ಜಾಕ್ ಫ್ರೂಟ್ ಅಂದರೆ ತುಂಬ ಇಷ್ಟ ಎಲ್ಲರಿಗೂ. ಅಂಥ ಚಿಹ್ನೆ ಸಿಕ್ಕಿರೋದು ನನ್ನ ಒಂದು ನನ್ನ ಖುಷಿ ತಂದಿದೆ ನನಗೆ. ಆದ್ದರಿಂದ ನೀವು ಅವ್ರು ಹೊರಗಡೆಯಿಂದ ತಳ್ಳಲ್ಪಟ್ಟ ವ್ಯಕ್ತಿಗಳಿಗೆ ನೀವು ಸಪೋರ್ಟ್ ಯಾಕೆ ಮಾಡ್ತೀರಿ, ಮಾಡಬೇಡಿ, ನಾವು ನೀವು ಮಾಡ್ತೀವಿ ಖಂಡಿತ ಅಂತ ಜನ ನನಗೆ ತುಂಬ ಹೃದಯದಿಂದ ನನಗೆಲ್ಲ ಕಡೆ ಬಂದಾಗೆಲ್ಲ ಮಾರ್ಕೆಟ್ ಎಲ್ಲ ಕಡೆ ನನಗೆ ಸ್ಪಂದನೆ ಮಾಡಿದ್ರು. ಮತ್ತೆ ಒಂದು ಸತಿ ಇನ್ನೊಂದು ಸತಿ ಬಂದೋಗಿ ನೀವು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಒಂದು ಸತಿ ಈಗ ಮಾರ್ಕೆಟ್ ಕಡೆ ಎಲ್ಲ, ಯಶವಂತಪುರ ಕಡೆ ಎಲ್ಲ ಮತ್ತು ಬಸ್ ಸ್ಟ್ಯಾಂಡ್ ಕಡೆ ಎಲ್ಲ ಬಂದು ಹೋಗಿ ನೀವು ಒಂದ್ಸರಿ ನೀವು ಮುಖ ತೋರಿಸೋದ್ರೆ ಸಾಕು, ನಮಗೆಲ್ಲ ಕೆಲವು ಗೊತ್ತಾಗುತ್ತೆ, ಚಿಹ್ನೆ ನಮ್ಗೆ ಅರ್ಥ ಆಗಿದೆ. ಇನ್ನೊಂದ್ಸತಿ ನೀವು ಓಡಾಡಿದಾಗ ಈ ಕ್ಷೇತ್ರದ ಏನೇನು ಅಭಿವೃದ್ಧಿ ಆಗಿಲ್ಲ, ಮಾರ್ಕೆಟಲ್ಲಿ ಸ್ವಲ್ಪ ಗಬ್ಬು ನಾರ್ತಾ ಇದೆ, ಬಸ್ ಸ್ಟ್ಯಾಂಡೆಲ್ಲ ಹೋಗಿದೆ, ಅಲ್ಲಿ ಟಾಯ್ಲೆಟು ಬಾತ್ರೂಮ್ಗಳು ನೋಡಿದ್ರೆ ಯಾರೂ ಮುಖ ಕೊಡೋಕ್ಕಾಗಲ್ಲ ಯಶವಂತಪುರದ ಕಡೆಯಲ್ಲಿ. ಇಂಥವೆಲ್ಲ ನೋಡ್ಕೊ ಬಂದಾಗ ಅಂಥವೆಲ್ಲ ನಾನು ಗೆದ್ದೆ ಅಂದರೆ ಯಾವುದೇ ಕೆಲಸಗಳು ಜನಗಳ ಹತ್ರ ಹೇಳ್ಸ್ಕೊಳ್ದೆ ಪ್ರತಿಯೊಂದು ದಿವಸ ನನಗೆ ಅದೇ ಕೆಲಸ ಅಂದ್ಕೊಂಡು ನಾನು ನನ್ನ ಮನೆ ಕೆಲಸ ಅಂದ್ಕೊಂಡು ನಾನು ಯಶವಂತಪುರದ ಜನದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿರೋ ನಾನು ನಂಜುಂಡಸ್ವಾಮಿ ನೀವು ಸೇವೆ ಮಾ ಸೇವೆ ಮಾಡೋಕ್ಕೆ ಸದಾ ನಾನು ಯಾವಲ್ಲಿ ಇದ್ದೀನಿ ಅಂತ ಇವತ್ತು ಈ ದಿನ ನನಗೊಂಥರ ತುಂಬ ಖುಷಿ ಆಯಿತು. ಜನ ಯಾರು ಯಾರ್ಯಾರು ಅಂತಾರೆ ಸೋಲಕ್ಕೆ ಒಂದು ಓಟ್ ಬೇಕು, ಗೆಲ್ಲಕ್ಕೆ ಒಂದು ಓಟ್ ಬೇಕು ಅಂತ ಮೊದಲೇ ಹೇಳ್ತಾರೆ. ಆ ರೀತಿ ನೀವು ಎಲ್ಲ ನನಗೆ ಸಪೋರ್ಟ್ ಕೊಟ್ಟಿರೋದಕ್ಕೋಸ್ಕರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಗೆ ನೀವು ಮತ ಕೊಡ್ತಿರ್ತಾರೆ ನನಗೆ ತುಂಬ ನಂಬಿಕೆ ಇದೆ. ಹೊರಗಿನವ್ರಿಗೆ ನಾವು ಈ ಸರಿ ಪಾಠ ಕಲಿಸ್ತೀವಿ. ಇವರು ಎಲ್ಲೂ ನಿಂತ್ಕೊಳ್ಳಲ್ಲ, ಯಾವ ಕ್ಷೇತ್ರದಲ್ಲಿ ಇವ್ರನ್ನ ಇಷ್ಟಪಡಲ್ಲ, ಯಾವ ಕ್ಷೇತ್ರ ಏರಿಯಾ ಗೊತ್ತಿಲ್ಲ, ಮೂರ್ನಾಲ್ಕು ಜನ ಎಮ್ ಎಲ್ ಎ ಇಟ್ಕೊಂಡು ಅಲ್ಲಿ ಹೋಗೋದು ಮುಂದಕ್ಕೆ ಕಳಿಸೋದಷ್ಟೇ. ಯಾರು ನಮ್ಮ ಹಳೆ ಕಾರ್ಯಕರ್ತರು ಇವ್ರು ಭೇಟಿ ಮಾಡ್ತಾ ಇಲ್ಲ ಅಂತೆಲ್ಲ ಗೊತ್ತಿದೆ. ಆ ಕಾರ್ಯಕರ್ತರಿಗೆ ನಾನು ಈ ಈ ದಿವಸ ತುಮಕೂರಿನಿಂದ ಮನವಿ ಮಾಡ್ತೀನಿ, ದಯವಿಟ್ಟು ನೀವು ಯಾರು ನೋಟ ಓಟ್ ಹಾಕಬೇಡಿ, ನೀವು ಶೋಭಾ ಕರಂದ್ಲಾಜೆಗೆ ಓಟ್ ಹಾಕಬೇಡಿ ಅಂತ ನಾನು ತುಮಕೂರಿಂದ ಹೇಳ್ತೀನಿ. ನನಗೆ ಓಟ್ ಹಾಕಿ ನೀವು ನನ್ನ ಗೆಲ್ಲಿಸಿ, ಅವ್ರಿಗೆ ಗೊತ್ತಾಗುತ್ತೆ ಯಾವ ವ್ಯಕ್ತಿ ಏನುತ್ತಂತ. ಅವರು ಈ ಸಮಯದಲ್ಲಿ ಅವ್ರದ್ದು ಇ ಡಿ ತನಿಖೆ ಇದೆ, ಅವರ ಎಫ್ ಐ ಆರ್ ಆಗಿದೆ ಅವ್ರ ವಿರುದ್ಧ, ಇವೆಲ್ಲ ರಾಜ್ಯಕ್ಕೆ ಗೊತ್ತಾಗಬೇಕು, ಜನಗಳಿಗೆ ಗೊತ್ತಾಗಬೇಕು. ಹೆಣ್ಣಿಗೆ ಹೆಣ್ಣು ಶತ್ರು ಅಂತ ಅವ್ರು ಸುಮ್ಮನೆ ಯಾವುದೋ ಸಣ್ಣದೊಂದು ಯಾವುದೋ ಒಂದು ಜೈ ಶ್ರೀರಾಮ ಅಂದಿಟ್ಗೆ ನಾ ಎಲ್ಲರಿಗೂ ಸ- ಜೈ ಶ್ರೀರಾಮ ಬೇಕೇ ಬೇಕು. ಅದನ್ನು ಇವರೇ ದುಂಬಿ ಮಾಡೋದು, ಗಲಾಟೆ ಮಾಡಿಸೋದು ಇವರೇ. ಆಮೇಲೆ ಅವ್ರ ಮೇಲೆ ದೂರದು, ಇವ್ರ ಮೇಲೆ ದೂರದು, ಇವ್ರು ಇದೇ ಕೆಲಸ. ಇವ ಈ ಶೋಭಾ ಕರಂದ್ಲಾಜೆ ಚಿಕ್ಕಮಂಗ್ಳೂರಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಅಲ್ಲಿಂದ ಯಾಕೆ ಅವ್ರನ್ನ ಓಡಿಸ್ತಿದ್ರು? ಇದೊಂದೇ ಎಕ್ಸ್ಟ್ರಾ ಪ್ರಶ್ನೆ ಇಟ್ಕೊಳ್ಳಿ. ಮಹಿಳೆಯರಿಗೆ ಹೇಳ್ತಾರೆ ದಯವಿಟ್ಟು, ಆಮೇಲೆ ಮತ ಬಾಂಧವ್ರಿಗೆ ಹೇಳ್ತಿರೋದು, ಗಂಡು ಮಕ್ಳಿಗೆ ಹೇಳ್ತಿರೋದು. ಅಲ್ಲಿ ಕೆಲಸ ಮಾಡ್ದೇನೆ ಕೃಷಿ ಸಚಿವ ಈಗಲೂ ಸಚಿವೆ ಆಗಿದ್ದಾರೆ, ಆದರೆ ಏನು ಪ್ರಯತ್ನ? ಮೋದಿ ಒಬ್ಬರು ಹೊಲ ಉತ್ಬಿಟ್ರಾಗುತ್ತಾ? ಎರಡು ಜೋಡೆತ್ತಿರಬೇಕು ಹಂಗೆ ಸಹಪಾಠಿ. ಈಗ ಅಮಿತ್ ಶಾ ಇದ್ದಾರೆ, ನಡ್ಡಾ ಇದ್ದಾರೆ, ಗಡ್ಕರಿ ಇದ್ದಾರೆ, ಅವರೆಲ್ಲ ಬಿ ಜೆ ಪಿ ಪಕ್ಷದಲ್ಲಿ ಒಳ್ಳೆ ಬಲಿಷ್ಠವಾಗಿ ಬೆಳೆದವ್ರೆ. ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳು ಅವರು. ಗಡ್ಕರಿ ತುಂಬ ಚೆನ್ನಾಗಿ, ಗಡ್ಕರಿ ಇಲ್ಲದ್ರೆ ಬೇರೆ ಯಾರು ಭೂ ಸಾರಿಗೆ ಸಚಿವ ಆಗಿದ್ದರೆ ಅದು ಒಳ್ಳೇದಾಗ್ತಿರಲಿಲ್ಲ. ಎಲ್ಲರೂ ಮೆಚ್ತಾರೆ. ಮೋದಿ ಆಡಳಿತ ಎಲ್ಲರೂ ನಮಗೂ ಬೇಕು, ಮೋದಿ ದೇಶಕ್ಕೆ ಬೇಕು. ಆದರೆ ಇಂಥ ಇಲ್ಲಿಂದ ಹೋಗುವ ಸಂಸದರು ಸೋಲ್ಬೇಕು ಇವರು. ಯಾಕೆಂದರೆ ಸುಮ್ಮನೆ ಮೋದಿಗೆ ಜೈ ಅಂದರೆ ಅವ್ರು ಆಗಲ್ಲ. ಅಲ್ಲಿ ಮೋದಿ ಮಾಡೋದನ್ನ ಇವರು ಇಲ್ಲಿ ಸಮರ್ಥಿಸ್ಕೊಂಡು ಇಲ್ಲಿ ಕ್ಷೇತ್ರದ ಜನಗಳಿಗೆ ಒಳ್ಳೆ ಕೆಲಸ ಮಾಡಿದಾಗ ಅವ್ರಿಗೆ ಬೆಲೆ ಇರುತ್ತೆ. ಇಲ್ಲದೆ ಹೋದರೆ ಇವ್ರು ಏನಕ್ಕೂ ಪ್ರಯತ್ನ ಇಲ್ಲ. ದಡ್ರಾಬೇಡಿ ಮತ ಬಾಂಧವರು. ಮೂವತ್ತ್ಮೂರು ಲಕ್ಷ, ಅದ್ರಲ್ಲಿ ಆರು ಲಕ್ಷದ ಎಂಬತ್ತು ಸಾವಿರ ಜನ ಲಿಂಗಾಯತರಿದ್ದಾರೆ. ನಾನು ಒಬ್ಬ ವೀರಶೈವ ಲಿಂಗಾಯತ. ನಮ್ಮ ಏರಿಯಾದ ಏರಿಯಾದಲ್ಲಿ ಲಿಂಗಾಯತರಿಗೆ ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ. ಇದನ್ನು ನಾನು ಬಿ ಜೆ ಪಿ ಅವ್ರನ್ನ ಖಂಡಿಸ್ತೇನೆ. ಅದಕ್ಕೋಸ್ಕರ ಒಬ್ಬೊಬ್ಬರನ್ನ ಸಂಧಾನ ಮಾಡೋಕ್ಕಾಗಲ್ಲ ಅಂಥವ್ರು ಉಸ್ತುವಾರಿದ್ದಾರೆ. ರಾಧಾ ಮೋಹನ್ ಮೋಹನ್ ಅಗರ್ವಾಲ್ ಅಂತವ್ರು. ಏನು ಪ್ರಯತ್ನ? ಬಿ ಜೆ ಪಿ ಟಿಕೆಟ್ ಕೊಟ್ಟಿರೋದೇ ಸರಿಯಿಲ್ಲ. ಯಾರೋ ಒಬ್ಬ ವ್ಯಕ್ತಿಯ ಪ್ರಭಾವದಿಂದ ಬೀರಿ ಕೊಟ್ಟು ಗೆಲ್ಲು ಕ್ಷೇತ್ರಗಳನ್ನ ಹಳ್ಳ ಹಾಳು ಮಾಡ್ಕೊಂಡ್ರು. ಅದನ್ನು ಕಾಂಗ್ರೆಸ್ನವರು ಒಳ್ಳೆ ರೀತಿ ಎನ್ಕ್ಯಾಚ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಇಲ್ಲಿ ಶೋಭಾ ಕರಂದ್ಲಾಜೆ ಗೆಲ್ಲಬಾರ್ದು ಅನ್ನೋಕ್ಕೋಸ್ಕರ ಅವ್ರ ವಿರುದ್ಧ ನನ್ನ ಜೀವ ಇರೋ ಗಂಟ ತೊಡೆ ತಟ್ಟಿ ನಿಂತ್ಕೋತೀನಿ. ಅವ್ರನ್ನ ಸೋಲ್ಸಕ್ಕೆ ನಾನು ಸತ ಪ್ರಯತ್ನ ಮಾಡ್ತೀನಿ. ಮತ ಬಾಂಧವರು ಎಲ್ಲ ನೀವು ಸಹಕಾರ ನನಗೆ ನೀಡಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ವಿಡಿಯೋ ನಾನು ಇಲ್ಲಿ ಮುಗಿಸ್ತೀನಿ. ಜೈ ಕರ್ನಾಟಕ.